ನಮಸ್ಕಾರ. ತಂದೆ ತಾಯಿಯ ಮಾತು ಕೇಳಲ್ಲ ಈ ಮಕ್ಕಳು, ಎಸ್ಪೆಷಲಿ ಈ ರಾಶಿ ನಕ್ಷತ್ರದ ಮಕ್ಕಳು. ಖಂಡಿತವಾಗ್ಲೂ 100ಕ್ಕೆ 70%, 80% of the peoples ಮಕ್ಕಳು, ಎಸ್ಪೆಷಲಿ 18 ವರ್ಷದ ಒಳಗಡೆ ಇರೋ ಮಕ್ಕಳು. ನೋಡ್ಕೊಳ್ಳಿ, ಯಾವ್ಯಾವಪ್ಪ ಅವು ಯಾವ ನಕ್ಷತ್ರದವರಪ್ಪ ಅಂತಂದರೆ ಗಂಡು ಮೂಲ ನಕ್ಷತ್ರದವರು. ಗಂಡು ಮೂಲ ನಕ್ಷತ್ರದವರು, ಗಂಡು ಮಕ್ಕಳಾಗಲಿ ಹೆಣ್ಣು ಮಕ್ಕಳಾಗಲಿ. ಯಾವ್ಯಾವಪ್ಪ ಗಂಡು ಮೂಲ ನಕ್ಷತ್ರ? ಆಶ್ಲೇಷ, ಜ್ಯೇಷ್ಠ, ರೇವತಿ, ಅಶ್ವಿನಿ, ಮಗ ಮೂಲ ನಕ್ಷತ್ರ. ಇವರು ಎಸ್ಪೆಷಲಿ ಚಿಕ್ಕ ವಯಸ್ಸಲ್ಲಿ ಹಠ ಜಾಸ್ತಿ, ವಿಪರೀತ ಹಠ, ಹೇಳಿದ ಮಾತು ಕೇಳಲ್ಲ. ಸಿಕ್ಕಾಪಟ್ಟೆ ಹಠ, ಹೇಳಿದ ಮಾತು ಕೇಳಲ್ಲ. ಓದೋ ವಿಚಾರದಲ್ಲಿ, ಎಸ್ಪೆಷಲಿ ವಿದ್ಯಾಭ್ಯಾಸದ ವಿಚಾರದಲ್ಲಿ ಒಂದು ಸ್ಕೂಲುಗಳಲ್ಲಿ ಓದಲ್ಲ, ಬೇರೆ ಬೇರೆ ಊರುಗಳಲ್ಲಿ ಓದ್ತಾರೆ. ಒಂದು ಸ್ಕೂಲು ಒಂದು ಕಾಲೇಜುಗಳಲ್ಲಿ ಓದಲ್ಲ, ಬೇರೆ ಬೇರೆ ಸ್ಕೂಲು ಬೇರೆ ಬೇರೆ ಕಾಲೇಜುಗಳಲ್ಲಿ ಹೋಗ್ತಾ ಇರ್ತಾರೆ, ಅಥವಾ ಸಂಬಂಧಿಕರು ಮನೆಯಲ್ಲಿ ಓದ್ತಾ ಇರ್ತಾರೆ, ಅಥವಾ ಹಾಸ್ಟೆಲ್ಲುಗಳಲ್ಲಿ ಓದ್ತಾ ಇರ್ತಾರೆ, ಅಥವಾ PGಗಳಲ್ಲಿ ಓದ್ತಾ ಇರ್ತಾರೆ, ಅಥವಾ ರೆಸಿಡೆನ್ಷಿಯಲ್ ಸ್ಕೂಲು ರೆಸಿಡೆನ್ಷಿಯಲ್ ಕಾಲೇಜುಗಳಲ್ಲಿ, ವಸತಿ ನಿಲಯ ಕಾಲೇಜುಗಳಲ್ಲಿ ಸ್ಕೂಲುಗಳಲ್ಲಿ ಓದುವ ಲಕ್ಷಣಗಳಿರುತ್ತೆ. ಎಸ್ಪೆಷಲಿ ಇವರು ಗಂಡು ಮೂಲ ನಕ್ಷತ್ರದವರು ಸಿಕ್ಕಾಪಟ್ಟೆ ಹಠ, ಹಠ ಅಂತಂದರೆ ವಿಪರೀತ ಹಠ, ಚಿಕ್ಕ ವಯಸ್ಸಲ್ಲಿ ಹೇಳಿದ ಮಾತು ಕೇಳದೇ ಇಲ್ಲ. ಇನ್ನು ಆರಿದ್ರ ನಕ್ಷತ್ರದವರು, ಶ್ರವಣ ನಕ್ಷತ್ರದವರು, ಶತಭಿಷ ನಕ್ಷತ್ರದವರು, ಇನ್ನು ಅನುರಾಧ ನಕ್ಷತ್ರದವರು. ಈ ಅನುರಾಧ ನಕ್ಷತ್ರದವರು ಭಾಳ ಸೂಕ್ಷ್ಮ ಸ್ವಭಾವದವರು, ತುಂಬ ಸೆನ್ಸಿಟಿವ್. ಮಾತು ಮಾತಿಗೂ ಅಳೋದು, ಮಾತು ಮಾತಿಗೂ ನಗದು, ಜಿಂಕೆ ಥರ ಕುಣಿತಾ ಇರ್ತಾರೆ ಮನೆಗೆ, ನಿಂತ ಕಡೆ ನಿಲ್ಲಲ್ಲ ಈ ಅನುರಾಧ ನಕ್ಷತ್ರದವರು. ಇವ್ರದ್ದೆಲ್ಲ ಏನಾದರೂ ಸಪೋಸ್ ಇವು ಈ ನಕ್ಷತ್ರದವರು ಈ ಲಗ್ನಗಳಲ್ಲಿ ಜನಿಸ್ಬಿಟ್ರೆ, ಎಸ್ಪೆಷಲಿ ಈ ಮೇಷ ಲಗ್ನ, ಸಿಂಹ ಲಗ್ನ, ಧನುರ್ಲಗ್ನದಲ್ಲಿ ಜನಿಸ್ಬಿಟ್ರೆ ಮುಗ್ಗುದೋಯ್ತು ಕತೆ. ಈ ತುಲಾ ಲಗ್ನ, ವೃಶ್ಚಿಕ ಲಗ್ನ, ಮೀನ ಲಗ್ನ, ನನಗೆ ಗೊತ್ತು, ನಾನು ಎಲ್ಲ ಮಾಡ್ತೀನಿ, ನೀನು ಸುಮ್ಮನಿರು, ಜಾಸ್ತಿ ಹೇಳಿದರೆ ನಾನು ಸ್ಕೂಲ್ಗೆ ಹೋಗಲ್ಲ, ಹಠ ಮಾಡೋದು, ಆ ರಿಲೇಟೆಡ್ಸ್ಗಳೆಲ್ಲ ಜಾಸ್ತಿ ಇರುತ್ತೆ. ಅದರಲ್ಲೂ ನಿಮ್ದೇನನ್ನ ಬರ್ತ್ ಡೇಟು 19ನೇ ತಾರೀಕು ಅಥವಾ 13ನೇ ತಾರೀಕು, 19ನೇ ತಾರೀಕು ಅಥವಾ 13ನೇ ತಾರೀಕು, ಅರ್ಥ ಆಯ್ತಾ? ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಇನ್ನು ದಶಾಭುಕ್ತಿ ವೈಸ್ ಹೇಳೋದಾದರೆ ಈ ರಾಹು ದಶೆ, ಶುಕ್ರ ದಶೆ, ಕೇತು ದಶೆ, ಬುಧ ದಶೆ ಒಳಗಡೆ ಚಿಕ್ಕ ವಯಸ್ಸಲ್ಲಿ ಬಂದ್ಬಿಡ್ತು ಅಂತಂದರೆ 100ಕ್ಕೆ ಒಂದು 70% ಆಫ್ the people ಹೇಳಿದ್ದು ಮಾತು ಕೇಳಲ್ಲ. ಹಠ ಅಂದರೆ ಹಠ.
ನಾನು ಸ್ಕೂಲ್ಗೆ ಹೋಗಲ್ಲ, ನಾನು ಓದ್ಕೊಳಲ್ಲ, ನಾನು ಆಮೇಲೆ ಓದ್ತೀನಿ, TV ನೋಡಬೇಕು, ಮೊಬೈಲ್ ನೋಡಬೇಕು, ಲ್ಯಾಪ್ಟಾಪ್ ನೋಡಬೇಕು, ನನಗೆ ಆಟ ಸಾಮಾನು ಕೊಡಿಸು, ಈ ಆಟ ಸಾಮಾನು ಕೊಡಿಸು, ನಾನು ಆಟ ಆಡೋಕೆ ಹೋಗಬೇಕು, ಇನ್ನು ಈ ಆಮೇಲೆ ಓದ್ತೀನಿ, ಹೋಮ್ವರ್ಕ್ ಆಮೇಲೆ ಮಾಡ್ತೀನಿ. ಸ್ಕೂಲುಗಳಲ್ಲಿ ಕಾಲೇಜುಗಳಲ್ಲಿ ಕಂಪ್ಲೇಂಟ್. ಹಠ ಅಂದರೆ ಹಠ ಸಿಕ್ಕಾಪಟ್ಟೆ ಇರುತ್ತೆ ಈ ಗಂಡು ಮೂಲ ನಕ್ಷತ್ರ. ಗಂಡು ಮೂಲ ನಕ್ಷತ್ರ ಅಂದರೆ ಕರ್ಕಾಟಕ ರಾಶಿ ಆಶ್ಲೇಷ, ವೃಶ್ಚಿಕ ರಾಶಿ ಜ್ಯೇಷ್ಠ, ಮೀನರಾಶಿ ರೇವತಿ ನಕ್ಷತ್ರ, ಮೇಷರಾಶಿ ಅಶ್ವಿನಿ ನಕ್ಷತ್ರ, ಸಿಂಹರಾಶಿ ಮಘ ನಕ್ಷತ್ರ, ಧನುರ್ರಾಶಿ ಮೂಲ ನಕ್ಷತ್ರದವರು. ಇವೆಲ್ಲ ಗಂಡು ಮೂಲ ನಕ್ಷತ್ರಗಳಂತೀವಿ. ಈ ಆರಿದ್ರ ನಕ್ಷತ್ರ ನೋಡ್ರಿ, ಸಾಕ್ಷಾತ್ ಶಿವ ಹುಟ್ಟಿರೋ ನಕ್ಷತ್ರ ಆರಿದ್ರ ನಕ್ಷತ್ರ. ಕುಬೇರನೂ ಅಷ್ಟೇ, ಇವರಿಗೆ ಅಷ್ಟು ತಾಳ್ಮೆ, ಅಷ್ಟು ಸಿಟ್ಟು, ಕೋಪ ಆರಿದ್ರ ನಕ್ಷತ್ರದವರಿಗೆ. ಮಿಥುನ ರಾಶಿ ಆರಿದ್ರ, ಮಕರ ರಾಶಿ ಶ್ರವಣ, ವೃಶ್ಚಿಕ ರಾಶಿ ಅನುರಾಧ, ಕುಂಭರಾಶಿ ಶತಭಿಷ ನಕ್ಷತ್ರ. ನೋಡಿ, ಶತಭಿಷ 100 ನಕ್ಷತ್ರಗಳು ಸೇರಿದರೆ ಒಂದು ನಕ್ಷತ್ರ ಆಗುವ ಏಕೈಕ ನಕ್ಷತ್ರ ಶತಭಿಷ ನಕ್ಷತ್ರ, ಸಾಕ್ಷಾತ್ ಬ್ರಹ್ಮದೇವನ ನಕ್ಷತ್ರ. ಸಿಟ್ಟು, ಕೋಪ, ಹಠ ದೊಡ್ಡ ಲೆವೆಲ್ಲೇ, ಏನೇ ಮಾಡಿದರೂ ದೊಡ್ಡ ದೊಡ್ಡ ಲೆವೆಲ್ ಆಸೆ, ದೊಡ್ಡ ದೊಡ್ಡ ಲೆವೆಲ್ ಎಕ್ಸ್ಪೆಕ್ಟೇಷನ್ಸು ಈ ಶತಭಿಷ ನಕ್ಷತ್ರದವರು. ತುಂಬ ಕ್ಲೀನ್ ಆ್ಯಂಡ್ ಹೈಜೆನಿಕ್ ಇವರು ಶತಭಿಷ ನಕ್ಷತ್ರದವರು. ಈ ಲಗ್ನಗಳಲ್ಲೇನ ಊಟ ಬಿಟ್ಟರೆ ಖಂಡಿತವಾಗ್ಲೂ ಸಿಟ್ಟು, ಕೋಪ, ಹಠ ಜಾಸ್ತಿ ಇರುತ್ತೆ. ಹಿಂಗೆಲ್ಲ ಇದ್ದಾಗ ಏನಾಗುತ್ತೆ, ಮದುವೆ ಜೀವನದಲ್ಲಿ ಸಮಸ್ಯೆಗಳು ಬರುತ್ತೆ. ಆಫ್ಟರ್ ಮ್ಯಾರೇಜು ಗಂಡ ಹೆಂಡತಿ ಜಗಳಗಳು, ಕಲಹಗಳು, ಮನಸ್ತಾಪಗಳು, ಭಿನ್ನಾಭಿಪ್ರಾಯ, ಸಪರೇಷನ್ನು, ಡೈವರ್ಸು, ವಿಚ್ಛೇದನ, ಕಲಹಗಳು, ಈ ಒಂದು ರಿಲೇಟೆಡ್ಸ್ ಇರುತ್ತೆ. ನನಗೆಲ್ಲ ಗೊತ್ತು, ನಾನು ಮಾಡ್ತೀನಿ, ನೀವೇನೂ ಹೇಳ್ಬೇಡ್ರಿ ಅನ್ನ ಅಂತ ಒಂದು ಲಗ್ನಗಳು ಇವೆಲ್ಲ. ಸ್ವಲ್ಪ ಸಿಟ್ಟು, ಕೋಪ, ಹಠದ ಮಾತು, ತಂದೆ ತಾಯಿ ಮಾತು ಖಂಡಿತವಾಗ್ಲೂ ಇವರು 100ಕ್ಕೆ 70% ಆಫ್ the people's ಖಂಡಿತವಾಗ್ಲೂ ಕೇಳಲ್ಲ. ಇದು ಒಂದು ಯಕ್ಷ ಪ್ರಶ್ನೆ ತಂದೆ ತಾಯಿಗಾಗಿರುತ್ತೆ. ಅರ್ಥ ಆಯ್ತಾ? ನೋಡಿ, ನಾವು ಜ್ಯೋತಿಷಿಗಳಾಗಿ ಈ ಒಂದು ರಾಶಿ ನಕ್ಷತ್ರದವರು ಈ ರೀತಿ ಕ್ಯಾರೆಕ್ಟರಿಸ್ಟಿಕ್ಸ್, ಗುಣಗಳು ಈ ರೀತಿ ಇರುತ್ತೆ. ಅದನ್ನು ನೀವು ಯಾವ ರೀತಿ ಮಕ್ಕಳ ಹತ್ರ ನಡ್ಕೊಬೇಕು ಅನ್ನೋದು ನೀವು ತಂದೆ ತಾಯಿಗಳು ವಿಚಾರ ಮಾಡಬೇಕು. ನಮಸ್ಕಾರ.